Hi everyone, welcome to my channel. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿ. ಸಂಚಿಕೆಯ ಶುರುವಿನಲ್ಲಿ ದತ್ತನಿಗೆ ಸೈಲೆಂಟ್ ಹೇಳ್ತಾನೆ, ನೀನು ದೃಷ್ಟಿಗೆ ಮನೆಗೆ ಹೋಗೋಕ್ಕೂ ಬಿಡಲಿಲ್ಲ, ನೀನು ಟಾರ್ಚರ್ ಕೊಡೋಕ್ಕೆ ಶುರು ಮಾಡಿದೆ, ಅವಳಿಗೆ ಬರೇ ನೋವು ಕೊಟ್ಕೊತ ಬಂದೆ, ಯಾಕೆ ಹೀಗೆ ಮಾಡ್ತೀಯ ದತ್ತಬಾಯಿ, ಅವಳು ಏನು ತಪ್ಪು ಮಾಡಿದ್ಲು, ಯಾವಾಗಲೂ ಅವಳಿಗೆ ಅನ್ಯಾಯ ಆಗ್ತಾನೇ ಇದೆ, ಇವಾಗ ನೋಡಿದ್ರೆ ತಾಳಿ ವಿಚಾರ ಬಂದು ನಿಂತಿದೆ, ಈ ಥರ ಮಾಡಿದ್ರೆ ಹೆಂಗೆ ಅಂತ ಕೇಳ್ತಾನೆ. ದತ್ತಬಾಯಿ ಉಸಿರೇ ಬಿಡೋದಿಲ್ಲ. ನಿಮಗೆ ಕೈ ಮುಗಿದು ದಯವಿಟ್ಟು ಕೇಳ್ತಾ ಇದ್ದೀನಿ, ಅವಳಿಗೆ ಹಿಂಸೆ ಕೊಡಬೇಡಿ, ಯಾಕೆ ಇಷ್ಟು ಹಿಂಸೆ ಕೊಡ್ತಾಯಿದ್ದೀರಾ ನನಗೆ, ನಾನು ಕುಡ್ಕೊಂಬಂದು ಮಾತಾಡ್ತಾ ಇದ್ದೀನಿ ಅಂತ ತಿಳ್ಕೊಬೇಡ್ರಿ, ನನ್ನ ತಂಗಿ ಕಣ್ಣೀರು ನೋಡೋಕ್ಕಾಗಿಲ್ಲ ನನಗೆ, ಅದಕ್ಕಾಗಿ ನಾನು ಮಾತಾಡ್ತಾ ಇದ್ದೀನಿ ಅಂತ ಸೈಲೆಂಟ್ ಹೇಳ್ತಾನೆ. ಇತ್ತಾಗೆ ದತ್ತಾಬಾಯಿ ನೋಡ್ರೆ ಸುಮ್ಮನೆ ನಿಂತಿರ್ತಾನೆ, ಇದ್ರಾಗ ಬಜರಂಗಿನೂ ಹಾಗೆ ನೋಡ್ತಾ ಇರ್ತಾನೆ. ಎಷ್ಟು ಹೇಳಿದ್ರು ಸುಮೀರಣ್ಣ ಹೇಳೋದು ಮಾತೇ ಕೇಳೋದಿಲ್ಲ, ಏನಿಲ್ಲ, ಯೋಚನೆ ಮಾಡಿಕೊಂಡೇ ನಿಂತಿರ್ತಾನೆ. ಅದನ್ನು ನೋಡ್ತಾ ನೋಡ್ತಾ ಸುಮೀರಣ್ಣ ಹಾಗೆ ಹೊರಟೋಗ್ಬಿಡ್ತಾರೆ. ಇತ್ತ ದೃಷ್ಟಿ ಮನೆಯಲ್ಲಿ ಅಳ್ತಾ ಇರ್ತಾಳೆ. ಅದೇ ಟೈಮ್ಗೆ ಬಜರಂಗಿ ಬಂದು ಡೋರ್ ಬಡಿತಾನೆ. ಡೋರ್ ಬಡಿದ ತಕ್ಷಣ ದೃಷ್ಟಿ ತೆಗಿತಾಳೆ. ಏನು ಸಲುವಾಗಿ ಅಳ್ತಾ ಇದೀಯಾ ದೃಷ್ಟಿ ಅಂತ ದೃಷ್ಟಿಗೆ ಕೇಳ್ತಾನೆ ಬಜರಂಗಿ. ಆವಾಗ ಅವಳು ಹೇಳ್ತಾಳೆ, ಏನು ಹೇಳೋದಣ್ಣ, ಅಮ್ಮ ತುಂಬ ಕಷ್ಟಪಟ್ಟು ಪೈಸೆಗೆ ಪೈಸೆ ಕೂಡಿಟ್ಟು ನನಗೆ ತಾಳಿ ಸರ ಮಾಡಿಕೊಟ್ಟಿದ್ದಾಳೆ, ಇವಾಗ ಮನೆಯವರೆಲ್ಲ ತೆಗಿ ಅಂತ ಹೇಳಿದರೆ ನಾನು ಹೇಗೆ ತೆಗಿಲಣ್ಣ, ನನಗೂ ಬೇಜಾರಾಗ್ತಾಯಿದೆ, ಅಮ್ಮನಿಗೆ ತುಂಬ ನೋವಾಗುತ್ತೆ ನಾನು ತೆಗೆದ್ರೆ, ಏನು ಮಾಡಲಿ ಹೇಳಿ ಅಂತ ಆವಾಗ ಹೇಳ್ತಾಳೆ. ಅದಕ್ಕೆ ಬಜರಂಗಿ ಹೇಳ್ತಾನೆ, ಸರಿ ಅಮ್ಮ, ನೀನೇನು ನೊಂದ್ಕೋಬೇಡ, ಎಲ್ಲ ಒಳ್ಳೆಯದೇ ಆಗುತ್ತೆ, ನಾನು ನಿನ್ನನ್ನು ನಂಬ್ತೀನಿ, ನಿನ್ನ ಮೊದಲಿನ ಥರ ಮಾತಾಡ್ಸ್ಕೊಂಡು ಚೆನ್ನಾಗಿರ್ತೀನಿ, ನೀನು ಇಂಪನ ಮದುವೆಯಲ್ಲಿ ಏನು ಮಾಡ್ದೋ ಏನು ಬಿಟ್ಟೋ ನಂಗೆ ಗೊತ್ತಿಲ್ಲ, ಈಗ ಕ್ಷಮೆ ಕೊಡ್ತೀನಿ ನಿನಗೆ ಅಂತ ಬಜರಂಗಿ ಹೇಳ್ತಾನೆ. ಆವಾಗ ದೃಷ್ಟಿ ಹೇಳ್ತಾಳೆ, ಹೌದಣ್ಣ, ಎಂಥ ಸಂದರ್ಭ ನೋಡಿ ನಂದು, ಒಂದು ಕಡೆ ನೋಡ್ರಿ ತಾಳಿ ಸರ ತೆಗಿ ಅಂತಾರೆ, ಇನ್ನೊಂದು ಕಡೆ ನೋಡ್ರಿ ನೀವು ನನ್ನ ಕ್ಷಮಿಸಿದ್ದೀರಾ, ಇದಕ್ಕಿಂತ ಭಾಗ್ಯ ಇನ್ನೇನೈತಣ್ಣ, ನನಗೆ ತುಂಬ ಖುಷಿ ಆಯ್ತಣ್ಣ ಅಂತ ದೃಷ್ಟಿ ಬಜರಂಗಿಗೆ ಹೇಳ್ತಾಳೆ. ದೃಷ್ಟಿಗೆ ತುಂಬ ಖುಷಿನೂ ಆಗುತ್ತೆ. ಬಜರಂಗಿನೂ ಸಮಾಧಾನ ಪಟ್ಕೊತಾನೆ ಅವಳನ್ನ ಮಾತಾಡ್ಸಿದ್ದು ನೋಡಿ. ಇತ್ತ ಶರಾವತಿ ಯಜಮಾನ್ರು ಕಿಶೋರ್ ಬಂದು ಕೇಳ್ತಾರೆ, ಏನು ತುಂಬ ಖುಷಿಯಾಗಿದ್ದೀಯಾ ಅಂತ. ಅದಕ್ಕೆ ಅವಳು ಹೇಳ್ತಾಳೆ, ಏನಿಲ್ಲ ಹಾಗೆ ಸುಮ್ಮನೆ ಅಂತ. ಹೌದಾ, ನಿನಗೆ ಮದುವೆ ಆಗಿದೆ, ಮಕ್ಕಳಾಗಿದೆ, ಆದ್ರೂ ನಿನಗೆ ತಾಳಿ ಬೆಲೆ ಗೊತ್ತಿಲ್ವಾ, ಯಾಕೆ ಹೀಗೆ ದೃಷ್ಟಿಗೆ ನೋವು ಕೊಡ್ತಾಯಿದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಹೌದಾ, ನಾನೆಲ್ಲಿ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಈಗಲೇ ಅವಳು ದತ್ತ ಕುಡಿದ್ಕೊಂಡು ಅವ್ರ ಮನೆಗೆ ಹೋಗಿದ್ದಂತ ಬೇಜಾರಲ್ಲಿದ್ದಾಳೆ, ನೀನು ನೋಡಿದರೆ ಅವಳಿಗೆ ಮತ್ತೊಂದು ನೋವು ತಂದು ಒಡ್ಡಿದ್ಯಾ ಅಂತ ಹೇಳ್ದಾಗ, ಹೌದಾ, ದತ್ತ ಕುಡ್ಕೊಂಡು ಹೋಗಿದ್ನಾ ಅಂತ ಒಂಥರ ಕಣ್ಣಲ್ಲಿ ನೋಡ್ತಾಳೆ. ಆವಾಗ ಹಾಗಾದರೆ ತಡಿ ತಡಿ, ನೀನು ಏನೋ ಮಾಡಿರ್ತೀಯ ಅಂತ ಕಿಶೋರ್ ಸರುಗೆ ಕೇಳ್ತಾನೆ. ಆವಾಗ ಅವಳು ಹೋಗ್ಬಿಡ್ತಾಳೆ. ಆಮೇಲೆ ದತ್ತ ದೃಷ್ಟಿ ಮಲಗಿರೋ ಕೋಣೆಗೆ ಬರ್ತಾನೆ. ಬಂದುಬಿಟ್ಟು, ದೃಷ್ಟಿ, ನಾನೇನು ತಪ್ಪು ಮಾಡಿಲ್ಲ, ಏನಿಲ್ಲ, ನೀನು ಎಷ್ಟು ನೊಂದ್ಕೊಂಡಿದ್ದೀಯ ಎಷ್ಟಿಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತೈತಿ. ನೀನು ಯಾವಾಗಲೂ ನೋವಲ್ಲೇ ಇರ್ತೀಯ, ಮತ್ತು ನೋವಲ್ಲಿರ್ತೀಯ, ಬೆಳಗ್ಗೆ ಆದ ತಕ್ಷಣ ಅದೆಲ್ಲ ಮರ್ತ್ಕೊಂಡು ಚೆನ್ನಾಗಿರ್ತೀಯ. ಆ ಥರ ಇರೋದು ಡಬಲ್ ಗುಂಡಿಗೆ ಇರೋರಿಗೆ ಮಾತ್ರ, ಅದು ಹೇಗೆ ಸಾಧ್ಯ ಅಂತ ಕೇಳ್ತಾನೆ. ದೃಷ್ಟಿನ ನೋಡಿಕೊಂಡು ಅವಳ ಹತ್ರನೇ ಬಂದು ಕುತ್ಕೊತಾನೆ. ಏನೂ ಗೊತ್ತಾಗ್ತಾಯಿಲ್ಲ ಹೆಂಡ್ತಿ ನನಗೆ, ನಾನು ನಿನ್ನ ಥರ ಇರೋಕ್ಕಾಗ್ತಾಯಿಲ್ಲ. ನಾನು ಅಲ್ಲೆಲ್ಲ ಮಾತಾಡ್ಬೇಕಾದ್ರೆ ಚೆನ್ನಾಗಿರ್ಬೇಕಾದ್ರೆ ಖುಷಿಯಾಗಿ ಚೆನ್ನಾಗೇ ಇದ್ದೆ ನಿಮ್ಮ ಮನೇಲಿ, ಅದು ಹೇಗೆ ಏನಾಯ್ತು ಅಂತಲೇ ನನಗೆ ಗೊತ್ತಿಲ್ಲ. ನೀನು ಒಂದು ಸಲ ಹೇಳು, ಅಲ್ಲಿ ಇಂಪನ ಮದುವೆಲಿ ಏನಾಯಿತು ಅಂತ ನನಗೆ ಗೊತ್ತಾಗಬೇಕು. ಅದು ಗೊತ್ತಾಯ್ತಲ್ಲ, ಆ ಕ್ಷಣವೇ ನಿನಗೆ ಕ್ಷಮಿಸ್ತೀನಿ ಹೆಂಡ್ತಿ, ಏನಾಗಿರ್ಬೋದು ಹಾಗಾದರೆ ಅಂತ ಅವನೇ ಯೋಚನೆ ಮಾಡ್ತಾ ಇರ್ತಾನೆ. ಮನೆಯಲ್ಲಿ ಬಜರಂಗಿ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ದತ್ತಾಬಾಯಿಗೆ ಯಾರು ಅಟ್ಯಾಕ್ ಮಾಡಿದ್ದು ಯಾರಂತ ನನಗೆ ಗೊತ್ತಾಗಬೇಕು, ಇಡ್ರಿ ಫೋನ್ ಅಂತ ಕಟ್ ಮಾಡ್ತಾನೆ. ಅದೇ ಟೈಮಲ್ಲಿ ಅವ್ರ ಫ್ರೆಂಡ್ ಬರ್ತಾನೆ. ಅವನ್ನ ಹತ್ರ ಕರೆದ್ಬಿಟ್ಟು, ಬಾ ಇಲ್ಲಿ, ನೀನು ಯಾಕೆ ಬಂದಿದ್ದೀಯ ಅಂತ ಕೇಳ್ತಾನೆ. ನಾನು ನೇತ್ರನ ಫ್ರೆಂಡು, ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತ. ಹೊರಗಡೆನಾ ಅಂತ, ಇಷ್ಟಕ್ಕೆಲ್ಲ ಉರ್ಕೋಬೇಡ, ಹೊರಗಡೆ ಅಲ್ಲ ಮದುವೆನೂ ಆಗ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಬಜರಂಗಿ ಕೋಪಗೊಳ್ತಾನೆ. ಇಲ್ಲಿ ಮನೆಯಲ್ಲಿ ಬಿಸ್ನೆಸ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅದೇ ಟೈಮಿಗೆ ದೃಷ್ಟಿ ರಾಗಿ ಅಂಬ್ಲಿ ತಂದು ಕೊಡ್ತಾಳೆ. ಇದು ಏನು ಅಂತ ದತ್ತ ಭಾವ ಕೇಳ್ತಾರೆ. ಇಲ್ಲ, ಹೊರಗಡೆ ಬಿಸಿಲಿದೆಯಲ್ಲ, ಅದಕ್ಕೆ ರಾಗಿದು ಅಂಬ್ಲಿ ತೊಗೊಂಬಂದಿನಿ ಅಂತ ಹೇಳ್ತಾರೆ. ಅದಕ್ಕೆ ಬೇಡ ಅಂತ ಅವರು ಅವ್ರ ಭಾವ ಹೇಳ್ತಾರೆ. ಹಾಗೆ ಹೇಳ್ದಾಗೆ ದತ್ತ ಹೇಳ್ತಾನೆ, ಪರವಾಗಿಲ್ಲ, ಬಡವ್ರದ್ದು ಗಂಜಿ ಕುಡೀರಿ, ಒಂದು ಟೈಮಲ್ಲಿ ಇದೇ ಕುಡ್ಕೊಂಡು ಬೆಳೆದಿರೋ ನಾನು, ತುಂಬ ಒಳ್ಳೆಯದು, ದೇಹಕ್ಕೆ ಗಟ್ಟಿ ಅಂತ ಹೇಳ್ತಾನೆ. ಬೇಕಾದರೆ ರಾಗಿ ಮಾಲ್ಟ್ ಅಂದ್ಕೊಂಡು ಕುಡೀರಿ ಅಂತ ಹೇಳ್ತಾನೆ. ಆವಾಗ ತೊಗೊಳ್ತಾನೆ. ಅದೇ ಟೈಮಿಗೆ ಸರು ಮತ್ತು ನೇತ್ರ ಅವ್ರ ತಂಗಿ ಎಲ್ಲರೂ ಬರ್ತಾರೆ. ಅದು ನೋಡಿಬಿಟ್ಟು ಸುಮೀರಣ್ಣ ಶಾಕಾಗಿ ನಿಂತ್ಕೊಂಡ್ಬಿಡ್ತಾನೆ. ಅದಕ್ಕೆ ದತ್ತಾಬಾಯಿ ಕೇಳ್ತಾರೆ, ಏನಾಯಿತು ಅಂತ. ನೋಡಿ ಒಂದು ನಿಮಿಷ ಆ ಕಡೆಗೆ ಅಂತ ಅಂದಾಗ ಅವರು ಎಲ್ಲರೂ ಅವ್ರ ಅಕ್ಕ ತಂಗಿಯರೆಲ್ಲ ಫುಲ್ಲು ಮಾಮೂಲಿ ಕೆಲಸದವ್ರು ಇರ್ತಾರಲ್ಲ ಆ ಥರ ಡ್ರೆಸ್ಸಲ್ಲಿ ಬಂದು ನಿಂತಿರ್ತಾರೆ. ಅಕ್ಕ ಏನಾಯ್ತಕ್ಕ, ಯಾಕೆ ಈ ಥರ ಗೆಟಪ್ಪಲ್ಲಿ ಇದ್ದೀರಾ ಅಂತಂದರೆ, ಇದೆಲ್ಲ ನಿನ್ನ ಹೆಂಡ್ತಿ ಮಹಿಮೆಯಪ್ಪ ಅಂತ ಹೇಳ್ತಾರೆ. ಅದಕ್ಕೆಲ್ಲರೂ ಶಾಕಾಗಿ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ.